ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಿಮ್ಮನ್ನು ಭೇಟಿ ಮಾಡಿ ನಿಮ್ಮ ಸಂಗಡ ಪ್ರಾರ್ಥನೆ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತಾ ಇದ್ದೇನೆ. ಈ ದಿನದ ನಿರೀಕ್ಷೆಯ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತೇಳು ಇಪ್ಪತ್ತೆಂಟನೇ ವಾಕ್ಯ. Luke chapter six verse twenty seven and twenty eight. ಕೇಳುವವರಾದ ನಿಮಗೆ ನಾನು ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಗೆ ಮಾಡುವವರಿಗೆ ಉಪಕಾರ ಮಾಡಿರಿ, ನಿಮ್ಮನ್ನು ಶಪಿಸುವವರಿಗೆ ಆಶೀರ್ವಾದ ಮಾಡಿರಿ, ನಿಮ್ಮನ್ನು ಬೈಯುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಆಮೇನ್. ನೋಡಿ, ಇಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ಕೇಳುವವರಾದ ನಿಮಗೆ, ಕಿವಿಗೊಡುವವರಾದ ನಿಮಗೆ, ವಿಧೇಯರಾಗುವ ನಿಮಗೆ, ನನ್ನ ವಾಕ್ಯವನ್ನು ಅವಲಂಬಿಸುವ ನಿಮಗೆ ನಾನು ಹೇಳುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಯೇಸು ಸ್ವಾಮಿ ಹೇಳುವ ಕಾರ್ಯ ಏನು? ಆತನ ಮಕ್ಕಳು, ಆತನ ಶಿಷ್ಯರು, ಆತನ ಸೇವಕರು, ಆತನನ್ನು ಹಿಂಬಾಲಿಸುವವರು, ಪ್ರೀತಿಸುವವರಾದ ನಮಗೆ ದೇವರು ಹೇಳುವ ಕಾರ್ಯ ಅಥವಾ ಕಟ್ಟಳೆ ಅಥವಾ ಆಜ್ಞೆ ಯಾವುದು ಎಂಬುದಾಗಿ ನೋಡುವಾಗ, ನೀನು ಎಲ್ಲ ಮನುಷ್ಯರನ್ನು ಪ್ರೀತಿ ಮಾಡಬೇಕು, ಮಾತ್ರವಲ್ಲದೆ ವೈರಿಗಳನ್ನು ಪ್ರೀತಿ ಮಾಡಬೇಕು, ಒಬ್ಬರನ್ನೊಬ್ಬರು ಪ್ರೀತಿ ಮಾಡಬೇಕು, ವೈರಿಗಳನ್ನು ಪ್ರೀತಿ ಮಾಡಬೇಕು, ಎಲ್ಲ ಮನುಷ್ಯರನ್ನು ಪ್ರೀತಿ ಮಾಡಬೇಕು. ಅಂದರೆ ಅವರು ಹಗೆ ಮಾಡುವವರಾಗಿರಲಿ, ಹಿಂಸೆ ಪಡಿಸುವವರಾಗಿರಲಿ, ನಮ್ಮನ್ನು ನಿಂದಿಸುವವರಾಗಿರಲಿ, ನಮಗೆ ಉಪಕಾರ ಮಾಡದೆ ಹಗೆ ಮಾಡುವವರಾಗಿರಬಹುದು, ನಮ್ಮನ್ನು ಶಪಿಸುವವರಾಗಿರಬಹುದು, ಅಥವಾ ನಮ್ಮನ್ನು ಬೈಯುವವರಾಗಿರಬಹುದು. ಇನ್ ಶಾರ್ಟ್, ನಮ್ಮನ್ನು ವಿರೋಧಿಸುವವರು, ನಮ್ಮನ್ನು ವೈರಿಗಳಾಗಿ ನೋಡುವವರನ್ನು ನಾವು ಪ್ರೀತಿಸಬೇಕೆಂಬುದಾಗಿ. ಯಾಕೆ, ಎಂತಹ ಪ್ರೀತಿ ಎಂಬುದಾಗಿ ನೋಡುವಾಗ ದೇವರು ಹೇಳುತ್ತಾ ಇದ್ದಾರೆ, ನಾನು ನಿಮ್ಮನ್ನು ಪ್ರೀತಿಸಿದ ಹಾಗೆ ದೈವಿಕವಾದ ಪ್ರೀತಿ, ದೇವರ ಪ್ರೀತಿಯಿಂದ ನಾವು ಒಬ್ಬರನ್ನೊಬ್ಬರು ಪ್ರೀತಿ ಮಾಡಬೇಕು ಎಂಬುದಾಗಿ ದೇವರು ಹೇಳಿದ್ದಾರೆ. ಎರಡನೆಯದಾಗಿ ನಾವು ನೋಡುವಾಗ, ಆ ಪ್ರೀತಿ ಒಂದೇ ಬಲವುಳ್ಳದ್ದು, ಆ ಪ್ರೀತಿ ಒಂದೇ ಎಂಥವರನ್ನು ಬದಲಿ ಮಾಡುವಂಥದ್ದು. ಎಂಥ ದೊಡ್ಡ ಪಾಪಿಯಾಗಿರಲಿ, ಎಂಥ ದೊಡ್ಡ ವೈರಿಯಾಗಿರಲಿ, ಎಂಥ ದೊಡ್ಡ ಕಷ್ಟ ಅಥವಾ ಕೇಡನ್ನು ಮಾಡಿರಲಿ, ಅವನನ್ನು ಬದಲಿ ಮಾಡಿರಿ. ದೇವರು ಹೇಳುತ್ತಾ ಇದ್ದಾರೆ, ಅವನನ್ನು ಬದಲಿ ಮಾಡುವುದಕ್ಕೆ ನೀವು ಅವನನ್ನು ಪ್ರೀತಿ ಮಾಡಿರಿ. ನಿಮ್ಮ ದೈವಿಕವಾದ ಪ್ರೀತಿ, your godly love can transform any sinner. ಯಾವ ಪಾಪಿ, ಇವತ್ತು ನಾವು ಅಂದುಕೋಬೋದು, ನಾವು ಹೇಳಿ ನಮ್ಮ ಜೀವನ ಹೇಗಿದೆ, ನನ್ನ ಗಂಡ ಒಂದು ಪಾಪಿ, ನನ್ನ ಹೆಂಡತಿ ಪಾಪಿಯಾಗಿದ್ದಾಳೆ, ನನ್ನ ಮಾವ ಅತ್ತೆ, ನನ್ನ ಮಕ್ಕಳು, ನನ್ನ ಸ್ವಂತದವರು ಪಾಪಿಯಾಗಿದ್ದಾರೆ, ಅವರು ಅನ್ಯಾಯ ಮಾಡುತ್ತಾ ಇದ್ದಾರೆ ಎಂಬುದಾಗಿ ಎಲ್ಲ ಅಂತಹ ಪರಿಸ್ಥಿತಿಗಳು ನೀವು ಎದುರಿಸ್ತಾ ಇದ್ದರೂ ಕೂಡ ದೇವರು ಹೇಳುತ್ತಾ ಇದ್ದಾರೆ, ನಿಮ್ಮ ದೈವಿಕವಾದ ಪ್ರೀತಿ ಅಂದರೆ ಏನು ಮಾಡುತ್ತಾ ಇದ್ದ, ಏನು ಮಾಡಬೇಕು, ಪ್ರೀತಿಯನ್ನು ಹೇಗೆ ತೋರಿಸಬೇಕು? ಹಗೆ ಮಾಡುವವರಿಗೆ ಉಪಕಾರ ಮಾಡಿರಿ, ನಿಮ್ಮನ್ನು ಶಪಿಸುವವರನ್ನ ಆಶೀರ್ವದಿಸಿರಿ, ನಿಮ್ಮನ್ನು ಬೈಯುವವರಿಗಾಗಿ ದೇವರನ್ನು ಪ್ರಾರ್ಥನೆ ಮಾಡಿರಿ. ಈ ರೀತಿ ಮಾಡುವಾಗ ನೀವು ದೈವಿಕವಾದ ಪ್ರೀತಿಯನ್ನು ಅವರಿಗೆ ತೋರಿಸುತ್ತಾ ಇದ್ದೀರಿ. ಆಗ ಅವರು ಬದಲಾಗುತ್ತಾರೆ. It can change anybody. ಯಾರನ್ನೂ, ಎಂಥವರನ್ನೂ, ಎಲ್ಲರನ್ನೂ ಆ ಪ್ರೀತಿ ಬದಲಿ ಮಾಡುತ್ತದೆ, ಟ್ರಾನ್ಸ್ಫಾರ್ಮ್ ಮಾಡುತ್ತದೆ, ರೂಪಾಂತರ ಮಾಡುತ್ತದೆ. ಯಾಕಂದರೆ ಆ ದೈವಿಕವಾದ ಪ್ರೀತಿಯಲ್ಲಿ ಶಕ್ತಿ ಇದೆ, ಪವರ್ ಇದೆ, ಜೀವ ಇದೆ. ಹಾಲೆಲೂಯ, ಹಾಲೆಲೂಯ. ಅದರಲ್ಲಿ ಕ್ಷಮೆ ಇದೆ. Thank you Holy Spirit. ಆದ ಕಾರಣ ಒಪ್ಪಿಸಿಕೊಡೋಣ. ಇದು ಸಾಧ್ಯನಾ ಎಂಬುದಾಗಿ ಅಂದು ಅನ್ ಅನ್ನಿಸ್ಬೋದು. ಆದರೆ ದೇವರ ಆತ್ಮನ ಸಹಾಯದಿಂದ, ಹಾಲೆಲೂಯ, ನಮ್ಮ ಒಳಗಡೆ ಇರುವ ದೇವರ ಆತ್ಮ ಅದು ನಮಗೆ ಸಹಾಯ ಮಾಡುತ್ತಾರೆ, ನಮ್ಮನ್ನು ನಿಯಂತ್ರಿಸುತ್ತಾರೆ, ನಮ್ಮನ್ನು ಕಂಟ್ರೋಲ್ ಮಾಡುತ್ತಾರೆ, ನಮ್ಮನ್ನು ಪ್ರೀತಿ ಸ್ವರೂಪಿಗಳಾಗಿ ಬದಲಿ ಮಾಡುತ್ತಾರೆ. ಕಣ್ಣು ಮುಚ್ಚಿ ಒಪ್ಪಿಸಿಕೊಡೋಣವ? ಒಪ್ಪಿಸಿಕೊಡುವಾಗ ದೇವರು ಎಂಥವರನ್ನು, ಹಾಲೆಲೂಯ, ಆ ಪ್ರೀತಿ ನಮ್ಮನ್ನು ನಮ್ಮ ನಮ್ಮ ಮೇಲೆ ತೋರಿಸಿದ ಪ್ರೀತಿ, ನಾವು ಪಾಪಿಗಳಾಗಿದ್ದಾಗ, ದೇವರಿಗೆ ವೈರಿಗಳಾಗಿದ್ದಾಗ, ದೇವರಿಂದ ದೂರವಾಗಿದ್ದಾಗ ನಮ್ಮನ್ನು ಪ್ರೀತಿಸಿದ ಅದೇ ಪ್ರೀತಿ ನಮ್ಮ ಒಳಗಡೆ ದೇವರು ಸುರಿಯುತ್ತಾ ಇದ್ದಾರೆ, ಸುರಿದಿದ್ದಾರೆ, ಸುರಿಯುತ್ತಾ ಇದ್ದಾರೆ, ಇನ್ನೂ ಕೂಡ ಸುರಿಯಲು ಸಿದ್ಧರಾಗಿದ್ದಾರೆ. ಆ ಪ್ರೀತಿಯನ್ನು ಸ್ವೀಕರಿಸೋಣವ ತೆರೆದ ಹೃದಯದಿಂದ. ದೇವರೇ, ನಿನ್ನ ಪ್ರೀತಿ, ದೈವಿಕ ಪ್ರೀತಿಯಿಂದ ನನ್ನನ್ನು ತುಂಬಿಸಪ್ಪ. ನನಗೆ ಆಗುವುದಿಲ್ಲ, ಆದರೆ ನೀನು ನನಗೆ ಬಲ ಕೊಡು, ಮನಸ್ಸು ಕೊಡು, ನನಗೆ ಆ ಒಂದು ಶಕ್ತಿ ಕೊಡು. ನಾನು ಯಾರ ಮುಂದೆ ಕೂಡ ಅಪ್ಪ ತಲೆ ತಗ್ಗಿಸದೆ, ಅಪ್ಪ ನಾನು ನನ್ನ ಮುಖ ಹೇಗೆ ತೋರಿಸಲಿ ಎಂಬುದಾಗಿ ನಾನು ಇರಬಹುದು, ಅಂತಹ ಕಷ್ಟದಲ್ಲಿ ನಾನು ಇರಬಹುದಪ್ಪ, ಅಂಥ ಅನ್ಯಾಯದಲ್ಲಿ ನಾನಿದ್ದರೂ ನನಗೆ ಸಹಾಯ ಮಾಡಪ್ಪ, ನನ್ನನ್ನು ತುಂಬಿಸಪ್ಪ, ನೀನೇ ನಮ್ಮನ್ನು ತುಂಬಿಸಪ್ಪ, ನಮಗೆ ಆ ಧೈರ್ಯ ಕೊಡಪ್ಪ. ವೈರಿಗಳನ್ನು ಪ್ರೀತಿಯಿಂದ ಅಪ್ಪ ಆಶೀರ್ವದಿಸಿ, ಪ್ರಾರ್ಥಿಸಿ, ಅಯ್ಯ ಉಪಕಾರ ಮಾಡುವುದಕ್ಕೆ ನಮಗೆ ಕೃಪೆ ಕೊಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ದೈವಿಕವಾದ ಪ್ರೀತಿಯನ್ನು ಕ್ಷಮಿಸುವುದರ ಮೂಲಕ, ಉಪಕಾರ ಮಾಡುವುದರ ಮೂಲಕ, ಪ್ರಾರ್ಥಿಸುವುದರ ಮೂಲಕ, ಆಶೀರ್ವದಿಸುವುದರ ಮೂಲಕ ನೀವು ತೋರಿಸಿರಿ. ನಿಮ್ಮ ವೈರಿಗಳು ಖಂಡಿತ ದೇವರು ಅವರನ್ನು ಮುಟ್ಟುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.